ನಮಸ್ಕಾರ ಸ್ನೇಹಿತರೆ, ಉದಯ ಉತ್ತರ ಕರ್ನಾಟಕ ವ್ಲಾಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೇನಪ್ಪ ಏನು ತೋರ್ಸಾಕತ್ತಾರ ಇವ್ರತ್ತ ವಿಚಾರ ಮಾಡಕತ್ತೀರೇನ? ಆ ಸ್ನೇಹಿತರೆ, ಇದು ಚುರುಮುರಿ ಚೂಡ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಇದಕ್ಕೆ ಚುರುಮುರಿ ಚೂಡ ಅಂತಾರೆ. ಆ ಕಡೆ ಬೆಂಗಳೂರು ಕಡೆ ಇದಕ್ಕೆ ಮಂಡಕ್ಕಿ ಚೂಡ ಅಂತಾರೆ, ಮತ್ತು ಕಡಲೆಪುರಿ ಚೂಡ ಅಂತಾರೆ. ಆ ಸ್ನೇಹಿತರೆ, ಇವತ್ತಿನ ವಿಶೇಷ ಅಂದ್ರಪ್ಪ ಮಂಡಕ್ಕಿ ಚೂಡ ಅಂದ್ರೆ ಚುರುಮುರಿ ಚೂಡ ಮಾಡೋದನ್ನು ನಾವು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ಏನಾದರೂ ನಮ್ಮ ಚಾನಲ್ ಹೊಸದಾಗಿ ಬಂದಿರ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಮತ್ತು ನಮ್ಮ ವಿಡಿಯೋಗಳು ನಿಮಗೆ ಆದಷ್ಟು ಬೇಗನೆ ಸಿಗಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ನೋಡೋಣ ಅಂತ.
ನೋಡಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಚುರುಮುರಿ ಚೂಡ. ಇದನ್ನು ಮೂರು ಸೇರು ಚುರುಮುರಿ ಚೂಡ ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನವನ್ನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಎಣ್ಣೆ ಕಾಕಿ ಹಾಕಿದೀಗ ಅದಕ್ಕೆ ಮೊದಲನೇದು ಶೇಂಗಾ ಹುರ್ಕೋತೀನಿ, ಎಣ್ಣೆಯಲ್ಲಿ ಕರ್ಕೋತೀನಿ ಶೇಂಗಾ. ನೋಡಿ ಸ್ನೇಹಿತರೆ, ಶೇಂಗಾ ಚೆನ್ನಾಗಿ ಹುರಿದೀವಿ ಈಗ ಎಣ್ಣೆಯಲ್ಲಿ. ಇವತ್ತನ್ನ ಈಗ ಚುರುಮುರಿ ಮೇಲೆ ಹಾಕ್ತೀನಿ. ನೋಡಿ ಸ್ನೇಹಿತರೆ, ಶೇಂಗಾ ಇದು ಚೆನ್ನಾಗಿ ಕೆಂಪಾಗ್ಯಾವ, ಈಗ ಹುರ್ಕೊಂಡಿದ್ದೀನಿ. ಈಗ ಚುರುಮುರಿ ಮೇಲೆ ಹಾಕಿದ್ದೀನಿ. ಈಗ ನೋಡಿರಿ, ಕರಿಬೇವು ಸೊಪ್ಪು ಹಾಕ್ತೀವಿ, ಅದನ್ನು ಎಣ್ಣೆಲಿ ಎಣ್ಣೆಯಲ್ಲಿ ಹಾಕ್ತೀವಿ. ಈಗ ಅದು ಚೆನ್ನಾಗಿ ಫ್ರೈ ಆಗ್ಬೇಕು. ಕರಿಬೇವು ಸೊಪ್ಪು ಹಸಿ ಹೋಗಿ ಒಣ ಆಗ್ಬೇಕು, ಅಲ್ಲಿವರೆಗೆ ಕರ್ಕೋಬೇಕು. ಅದನ್ನು ಹಸಿ ಉಳಿಬಾರ್ದು, ಒಣದಾಗಬೇಕು. ನೋಡಿರಿ ಯಾವ ರೀತಿ ಈಗ ಚೇಂಜ್ ಆಗತ್ತಲ್ಲ, ಈ ರೀತಿ ಚೇಂಜ್ ಆಗ್ಬೇಕು ಅದು. ನೋಡಿ ಸ್ನೇಹಿತರೆ, ಕರಿಬೇವು ಎಣ್ಣೆಲಿ ಹುರಿದಿದ್ದೀನಿ. ನೋಡಿ, ಪೂರ್ತಿ ಹಸಿ ಎಲ್ಲ ಹೋಗಿ ಗರಿ ಗರಿಯಾಗಿದೆ. ನೋಡಿ ಸ್ನೇಹಿತರೆ, ಈಗ ಸಾಸಿವೆ ಹಾಕ್ತಿದ್ದೇನೆ. ಈಗ ಜೀರಿಗೆ ಜೀರಿಗೆ ಹಾಕ್ತೇನೆ. ಆಮೇಲೆ ನೋಡಿರಿ, ಬೆಳ್ಳುಳ್ಳಿ ಸಣ್ಣಾಗಿ ಕುಟ್ಟಿಟ್ಟಿದ್ದು ಅದನ್ನು ಪೇಸ್ಟ್ ಮಾಡೈತಿ, ಬೆಳ್ಳುಳ್ಳಿ ಹಾಕ್ತೀವಿ. ಈಗ ಚುರುಮುರಿ ಒಗ್ಗರಣೆ ಚೂಡಾಕ ಬೆಳ್ಳುಳ್ಳಿ ಭಾಳ ಅವಶ್ಯ, ಇದರಿಂದ ಕಂಪು ಕೊಡ್ತದೆ. ಅದಕ್ಕೇನೈತಿ, ನಾವು ಬೆಳ್ಳುಳ್ಳಿ ಪ್ರಮಾಣವನ್ನು ಹೆಚ್ಚಿಟ್ಟಿವು. ಈಗ ನೋಡಿ, ಪುಟಾಣಿ ಪುಟಾಣಿ ಹಾಕ್ತೀವಿ. ಇವೆಲ್ಲ ಚೆನ್ನಾಗಿ ಕೈಯಾಡಿಸ್ಬೇಕು, ಈ ರೀತಿ ಕೈಯಾಡಿಸ್ಬೇಕು ನೋಡ್ರಿ. ಇವೆಲ್ಲ ಇವೆಲ್ಲ ಹಾಕೋದ್ರಿಂದ ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾರಿ ಪ್ರಸಿದ್ಧವಾಗಿ ಚುರುಮುರಿ ಮಂಡಕ್ಕಿ ಚೂಡ, ಚುರುಮುರಿ ಚೂಡ ಅಂತಂತಾರೆ. ನೋಡಿ ಸ್ನೇಹಿತರೆ, ಈಗ ಪುಟಾಣಿ ಚೆನ್ನಾಗಿ ಹುರಿದೇವು ಎಣ್ಣೆ ಒಳಗೆ. ಸ್ವಲ್ಪ ಹಿಂಗೆ ಹಾಕ್ತೀವಿ ನೋಡ್ರಿ. ಹಿಂಗೆ ಕೊ ಹಿಂಗೆ ಹಾಕೋದ್ರಿಂದ ಟೇಸ್ಟ್ ಬರ್ತದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು.
ಎಲ್ಲ ಹಾಕಿ ಕಾಯಿಸ್ಬೇಕು. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀವಿ ನೋಡ್ರಿ. ಹಾಂ, ಅರ್ಶಿನ ಪುಡಿ ಇದು ಕಲರ್ ಕೊಡೋ ಕಡ್ತೊ ಕೊಡ್ತದ, ಭಾರಿ ಒಳ್ಳೇದು ಅರ್ಶಿನ ಪುಡಿ ನೋಡ್ರಿ. Chilli powder, red chilli powder ಹಾಕಿವಿ ಈಗ ನೋಡ್ರಿ. ಚೆನ್ನಾಗಿ ನೋಡ್ರಿ ಯಾವ ರೀತಿ ಕುದಿಯಾಕತ್ತೈತಿ ಈಗ ಎಣ್ಣೆ ಒಳಗೆ. ಈ ಎಲ್ಲ ಆಯ್ತು. ಈಗ ಏನು ಮಾಡ್ತೀವಿ ಈಗ?
ಈಗ ನೋಡಿ ಸ್ನೇಹಿತರೆ, ಒಗ್ಗರಣೆ ತಯಾರಾಗೈತಿ ಈಗ.
ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಫ್ರೈ ಆಗೈತಲ್ಲ, ಈಗ ಅದನ್ನ ಏನು ಮಾಡ್ತೀವಿ, ಚುರುಮುರಿ ಮಂಡಕ್ಕಿ ಮೇಲೆ ಹಾಕ್ತೀವಿ ನೋಡ್ರಿ. ಈಗ
ಉತ್ತರ ಕನ್ನಡ ಭಾಗದಾಗ ಇದಕ್ಕೆ ಚುರುಮುರಿ ಅಂತಾರ್ರಿ. ಆ ಕಡೆ ಬೆಂಗಳೂರು ಕಡೆ ಏನೈತಿ ಇದಕ್ಕೆ ಕಡಲೆಪುರಿ ಅಂತಾರೆ ಇದಕ್ಕೆ. ಈಗ ಕಡಲೆಪುರಿ ಚೂಡ ಏನೈತಿ ತಯಾರಾಗತೈತಿ. ನಮ್ಮ ಕಡೆ ಹೇಳ್ಬೇಕಂದ್ರೆ ಚುರುಮುರಿ ಚೂಡ ನೋಡ್ರಿ ಸ್ನೇಹಿತರೆ. ಈ ಒಗ್ಗರಣೆ ಏನೈತಿ, ಒಗ್ಗರಣೆ ಸಂಪೂರ್ಣವಾಗಿ ಎಲ್ಲ ರೀತಿಯಿಂದ ಒಗ್ಗರಣೆ ತಯಾರು ಮಾಡ್ಕೊಂಡು ಈಗ ಈಗ ಕಡಲೆಪುರಿಗೆ ಹಾಕೊಂಡಿರಿ ಸ್ನೇಹಿತರೆ. ಈಗ ಈಗ ಚೆನ್ನಾಗಿ ವೈಟ್ ವೈಟ್ ಐತಲ್ಲ, ವೈಟ್ ವೈಟ್ ಹೋಗಿ ಪೂರ್ತಿ ಕೆಂಪು ಬಂದು ಪೂರ್ತಿ ಇದನ್ನು ಮಿಕ್ಸ್ ಆಗ್ಬೇಕ್ರದು. ಅಲ್ಲಿವರೆಗೂ ಚೆನ್ನಾಗಿ ತಿರುಗಾಡ್ಬೇಕು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಮಂಡಕ್ಕಿ ಆ ಚುರುಮುರಿ ಒಗ್ಗರಣೆ ರೆಡಿಯಾಗಿದೆ. ಈಗ ಸ್ವಲ್ಪ ಟೇಸ್ಟ್ ಸಲುವಾಗಿ ಸಕ್ಕರೆ ಪೌಡ್ರ್ ಮಾಡಿತ್ತು, ಅದನ್ನು ಸ್ವಲ್ಪ ಉದುರಿಸ್ತೀನಿ. ಇವು ಫ್ರೆಶ್ ಚುರುಮುರಿ ಇದಾವೆ. ಇವು ಪುನಃ ಒಳ್ಳೆ ಮತ್ತೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ ಸ್ವಲ್ಪ ಚುರುಮುರಿ ಇದು ಅಂದ್ರೆ ಮೆತ್ತಗಿದ್ದು ಅಂದ್ರೆ ನಾವೇನು ಮಾಡಬೇಕು, ಅದನ್ನ ಇನ್ನೊಮ್ಮೆ ಬರ್ಸನ್ ಮೇಲೆ ಇಟ್ಟು ಬಿಸಿ ಮಾಡ್ಕೋಬೇಕಾಗತ್ತೆ. ಇವು ಮಾಡುವ ಅವಶ್ಯಕತೆ ಇಲ್ಲ, ಕುರ್ಕುರು ಅದಾವ, ಈಗ ಫ್ರೆಶ್ ಅದಾವೆ. ಆದ್ದರಿಂದ ಈಗ ಮಂಡಕ್ಕಿ ರೆಡಿ ಆಯ್ತು ರೀ ಚುರುಮುರಿ ಚೂಡ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಚುರುಮುರಿ ಚೂಡ ಭಾರಿ ಟೇಸ್ಟಿ. ಎಲ್ಲರೂ ಇದನ್ನು ಹೆಚ್ಚಾಗಿ ಪ್ರತಿನಿತ್ಯ ಇದನ್ನು ತಿಂತಾರೆ. ಹೋಟೆಲ್ದಾಗ ಕೂಡ ಹಳ್ಳಿ ಒಳಗೆ ಇಲ್ಲಿ ಉತ್ತರ ಬಾ ಉತ್ತರ ಬಾ ಉತ್ತರ ಭಾಗದಾಗ ಇದನ್ನು ಮಾಡ್ತಾರೆ ಹಳ್ಳಿ ಒಳಗೆ. ಏನ್ರಿ ಚೂಡಾ ಚಾ ಅಂದರೆ ಸಂಜೆ ಮುಂದೆ ಎಲ್ಲ ರೈತರು ಏನ್ರಿ ಪ್ರತಿ ಹೋಟೆಲ್ಗೆ ಹೋಗಿ ಚುರುಮುರಿ ಮ ಚೂಡಾ ಚಾ ತಿನ್ನೋ ಚಾ ಇದು ರೂಢಿ ಅದ ಈ ಕಡೆ.
ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಾವು ಬರ್ತೀವಿ ಅಂತ. ಧನ್ಯವಾದಗಳು ಸ್ನೇಹಿತರೆ.